ಹೊಸ ವರ್ಷಕ್ಕೆ ಇದೀಗ ಕೌಂಟ್ ಡೌನ್ ಆರಂಭವಾಗಿರುವಂಥದ್ದು. ಈಗಾಗಲೇ ತರಹೇವಾರಿ ಕೇಕ್ಗಳು ಕೂಡ ಎಲ್ಲರನ್ನ ಆಕರ್ಷಿಸ್ತಾ ಇರುವಂಥದ್ದು. davanagere ಹಾಲ್ ಟೂ ತೌಸಂಡ್ನಲ್ಲಿ ಕೇಕ್ಗಳನ್ನ ಕೂಡ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ನಾನೀಗ ಏನು ಪ್ರದರ್ಶನ ಇದೆ ಆ ಕೇಕ್ ಪ್ರದರ್ಶನದಲ್ಲಿ ನೋಡ್ಬೋದಾಗಿದೆ ಯಾವ ರೀತಿಯಾದಂತಹ ಕೇಕ್ಗಳನ್ನ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಒಂದು ಕಡೆ ಕ್ರಿಕೆಟ್ ಮೈದಾನ ಇರ್ಬೋದು, ಶರ್ಟ್ ಮಾದರಿ ಇರ್ಬೋದು, ವಿವಿಧ ಮಾದರಿಯ ಕೇಕ್ಗಳನ್ನು ಕೂಡ ಒಂದು ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಪ್ರತಿ ವರ್ಷನೂ ಕೂಡ ಹೊಸ ವರ್ಷದ ಏನು ಮುನ್ನಾ ದಿನ ಈ ಒಂದು ಕೇಕ್ ಪ್ರದರ್ಶನವನ್ನು ಹಾಲ್ ಟೂ ತೌಸಂಡ್ನಲ್ಲಿ ಏರ್ಪಡಿಸ್ತಾ ಬರುತ್ತೆ. ಸೊ ಅದೇ ರೀತಿ ಈ ಬಾರಿನೂ ಕೂಡ ವಿವಿಧ ಮಾದರಿಯ ಕೇಕ್ಗಳನ್ನು ಕೂಡ ಪ್ರದರ್ಶನಕ್ಕೆ ಇಟ್ಟಿದ್ದು, ಪ ಏನು ಕೇಕ್ ಪ್ರದರ್ಶನ ಎಲ್ಲರನ್ನ ಆಕರ್ಷಿಸ್ತಾ ಇರುವಂಥದ್ದು. ಸಾಕಷ್ಟು ಮಾದರಿಯ ಕೇಕ್ಗಳನ್ನು ಕೂಡ ಇಲ್ಲಿ ತಯಾರಿಸಿಟ್ಟಿರುವಂಥದ್ದು. ಎಲ್ಲರೂ ಕೂಡ ಕೇಕ್ ಪ್ರದರ್ಶನದಲ್ಲಿ ಪಾಲ್ಗೊಂಡು ಕೇಕ್ನ ವೀಕ್ಷಣೆ ಮಾಡ್ತಾ ಇರುವಂಥದ್ದು. ಜೊತೆಗೆ ಹೊಸ ವರ್ಷದ ಏನು ಸಂಭ್ರಮ ಇದೆ, ಆ ಸಂಭ್ರಮವನ್ನು ಇಮ್ಮಡಿಗೊಳಿಸ್ಲಿಕ್ಕೆ ಈಗಾಗಲೇ ಕೇಕ್ಗಳನ್ನು ಕೂಡ ಖರೀದಿ ಮಾಡಿಕೊಂಡು ಹೋಗ್ತಾ ಇರುವಂಥದ್ದು. ಸೊ ಇದೆಲ್ಲದ್ರ ಬಗ್ಗೆ ಮಾತಾಡಲಿಕ್ಕೆ ಏನು ಹಾಲ್ ಟೂ ತೌಸಂಡ್ನ ಮ್ಯಾನೇಜರ್ ಇದ್ದ ಇದ್ದ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರಿಗ, ಎಷ್ಟು ವರ್ಷಗಳಿಂದ ಈ ಒಂದು ಕೇಕ್ ಪ್ರದರ್ಶನ ಹಮ್ಮಿಕೊಂಡು ಬರ್ತಾರೆ ಮತ್ತೆ ಈ ಹೊಸ ವರ್ಷದ ತಯಾರಿಗೆ ಯಾವ ರೀತಿಯ ಸಿದ್ಧತೆ ಇದೆ ಅಂತೇಳಿ?
ಸರ್, ನಾವು ಇಪ್ಪತ್ತೈದು ವರ್ಷ ಆಯಿತು ನಾವು ಇದನ್ನು ಮಾಡ್ಕೊಂಡು ಶುರು ಮಾಡಿ. ನಾವು ಮೊದಲು ನಮ್ಮ ಜಾಗ ಜಾಸ್ತಿ ಇತ್ತು, ತುಂಬ ದೊಡ್ಡ ದೊಡ್ಡ ಒಂದು ಒಂದು ಸಾವಿರ ಒಂದು ಸಾವಿರ ಒಂದೂವರೆ ಸಾವಿರ ಕೆ ಜಿ ಮಾಡೆಲ್ ಕೇಕ್ಗಳನ್ನೆಲ್ಲ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ನಮ್ಮ ದೇಶದ ಎಲ್ಲ ಜನಪ್ರಿಯ ಮಾಡ ಮಾನ್ಯುಮೆಂಟ್ಗಳನ್ನೆಲ್ಲ ಮಾಡಿ ನಾವಾಗಲೇ ಜನಪ್ರಿಯಗೊಂಡಿದ್ವಿ. ಅನಂತರ ನಮಗೆ ಒಂದು ಹದಿನೈದು ವರ್ಷದ ಮೇಲೆ ನಮ್ಮ ಜಾಗ ಚಿಕ್ಕದಾಯಿತು. ಆಮೇಲೆ ನಾವು ಅದರ ಅರ್ಧ ಒಂದು ಐನೂರು ಆರುನೂರು ಕೆ ಜಿದೆಲ್ಲ ಮಾಡ್ಕೊಳ್ತಾ ಬರ್ತಾಯಿದ್ವಿ. ಈ ಬಾರಿ ನಮ್ಮ ಎದುರುಗಡೆ ನಮ್ಮ ರಸ್ತೆ ಕಾಮಗಾರಿ ನಡೀತಿರೋದ್ರಿಂದ, ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇರೋದ್ರಿಂದ ಈ ವರ್ಷ ನಾವು ಅದನ್ನು ಮಾಡೆಲ್ ಕೇಕ್ ಎಕ್ಸಿಬಿಷನನ್ನು ಮಾಡಿಲ್ಲ. ಮಾಮೂಲಿ ಕೇಕ್ ಸೇಲ್ಸನ್ನು ಮಾತ್ರ ಸ್ವಲ್ಪ ಮಾಡಿ ಮಕ್ಕಳಿಗೆ ಅಟ್ರಾಕ್ಷನ್ ಆಗೋಂಥ ಕೇಕ್ನಲ್ಲೇ ಕೆಲವು ಫುಟ್ಬಾಲು, ಗ್ರೌಂಡು, ಕಿಟ್ಟು, ಪೈನಾಪಲ್ಲು ಈ ಥರ ಕೆಲವೊಂದು ಫ್ಯಾನ್ಸಿ ಕೇಕ್ಗಳನ್ನು ಮಾಡಿ ಮಾರಾಟ ಮಾಡ್ತಾಯಿದ್ದೀವಿ. ಯಾವಾಗಲೂ ನಾವು ಎರಡು ಸಾವಿರದ ಮೇಲೆ ಕೇಕ್ ಟಾರ್ಗೆಟ್ ಇಟ್ಕೊಳ್ತಿದ್ವಿ. ಈ ಸತಿ ನನ್ನ ಅಂದಾಜು ಒಂದೂವರೆ ಸಾವಿರ ಟಾರ್ಗೆಟನ್ನು ಇಟ್ಕೊಂಡು ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಕಾಮಗಾರಿ ನಡೀತಿರೋದ್ರಿಂದ ಸ್ವಲ್ಪ ಹೆದರಿಕೆ ಇದೆ ವ್ಯಾಪಾರದ ಬಗ್ಗೆ.
ಅಂದರೆ ಹೇಗೆ ಸರ್ ಇದೆಲ್ಲ ಹೇಗೆ ನಿಮಗೆ ಬಂದಿದೆ, ಪ್ಲ್ಯಾನ್ ಹೇಗೆ ಬಂದಿದೆ? ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂಡ್ಬರ್ತಾರೆ ಜ ಸಾರ್ವಜನಿಕರು davanagere ಜನ ಅಂದರೆ ಹಾಲ್ ಟೂ ತೌಸಂಡ್ ಅಂದರೆ ಸಾಕಷ್ಟು ಜನ ಬರ್ತಿರ್ತಾರೆ. ಸೊ ಈ ಬಾರಿ ಜನರಿಗೆ ಏನು ಅಟ್ರಾಕ್ಷನ್ ಏನು ಈ ಸಲ?
ಸರ್, ಇಲ್ಲ, ನಾವು ಈ ಕೇಕ್ ಎಕ್ಸಿಬಿಷನ್ ಮಾಡಿದ್ದೇ ಏನಂದರೆ, davanagere ಯಲ್ಲಿ ಯಾವುದೇ ಒಂದು ಒಂದು ಸೆಲೆಬ್ರೇಷನ್ ಮಾಡಲಿಕ್ಕೆ ಜಾಗ, ಯಾವುದೋ ಒಂದು ಎಂಟರ್ಟೈನ್ಮೆಂಟ್ ಜಾಗ davanagere ಯಲ್ಲಿ ಇಲ್ಲ. ಇದು ಟೂರಿಸಮ್ ಸೆಂಟ್ರ್ ಅಲ್ಲ ಇದು. ಹಾಗಾಗಿ davanagere ಯ ಒಂದು ಮಿಡ್ಲ್ ಕ್ಲಾಸ್ ಪೀಪಲ್ಸ್ ಎಲ್ಲ ಒಂದು ಎಂಜಾಯ್ ಮಾಡಬೇಕಂದ್ರೆ, ನ್ಯೂ ಅದರೊಳಗೂ ನ್ಯೂ ಇಯರ್ ಎಂಜಾಯ್ ಮಾಡಬೇಕಂದ್ರೆ ಅವ್ರಿಗೆ ಏನಂದರೆ ಒಂದು ಕೇಕ್ ಕತ್ತರಿಸಿ ಅದನ್ನು ಎಂಜಾಯ್ ಮಾಡೋವಂಥದ್ದು ಒಂದು, ಮತ್ತು ಎಲ್ಲ ಫ್ಯಾಮಿಲಿ ಜೊತೆ ಬಂದು ಒಂದು ಟಿಫನ್ ಮಾಡಿ ಒಂದು ಎಂಜಾಯ್ ಮಾಡ್ಕೊಂಡು ಹೋಗೋಂಥ, ಸ್ವೀಟ್ ಗಿಟ್ ತೊಗೊಂಡು ಹೋಗೋವಂಥದ್ದೊಂದು ಆ ಉದ್ದೇಶ ಇಟ್ಕೊಂಡು, ಮತ್ತು ಮಕ್ಕಳಲ್ಲಿ ಮತ್ತು ಎಲ್ಲರನ್ನಲ್ಲೂ ಒಂದು ಅವೇರ್ನೆಸ್ಸು, ನಮ್ಮಲ್ಲಿ ಇಂತಿಂಥ ಒಳ್ಳೊಳ್ಳೆ ಮಾನ್ಯುಮೆಂಟ್ಗಳಿದೆ ಅಂತ ತೋರಿಸ್ಬೇಕಂತ ಒಂದು ದೃಷ್ಟಿ ಇಟ್ಕೊಂಡು, ಮತ್ತು ನಮ್ಮ ಕೇಕ್ ಕಲಾವಿದರಿಗೂ ಅವರ ಒಂದು ಕಲೆಗೆ ಒಂದು ಪ್ರೋತ್ಸಾಹ ಕೊಡಬೇಕಂತ ನಾವು ಈ ಕೇಕ್ ಎಕ್ಸಿಬಿಷನ್ ಪ್ರಾರಂಭ ಮಾಡ್ಕೊಂಬಂದ್ವಿ. ಪ್ರತಿ ವರ್ಷ ಮಾಡ್ತಾಯಿದ್ದೀವಿ. ಹಾಗಾಗಿ ಆಹಾರ್ ಟೂ ತೌಸಂಡ್ ಅಂದರೆ ಕೇಕು, ಕೇಕ್ ಅಂದರೆ ಕೇಕ್ ಎಕ್ಸಿಬಿಷನ್ನು, ಈ ಥರ ಒಂದು ಲ್ಯಾಂಡ್ಮಾರ್ಕಾಗಿ ನಾವು ತುಂಬ ಜನಪ್ರಿಯ ಆಗಿ ಕೂತ್ಕೊಂಡ್ಬಿಟ್ಟಿದ್ದೀವಿ. ಪ್ರತಿ ವರ್ಷವೂ ಜನ ನಮ್ಮನ್ನೇ ಕೇಳ್ತಾರೆ, ಈ ವರ್ಷ ಏನು ಮಾಡ್ತಿದ್ದೀರಿ, ಈ ವರ್ಷ ಏನು ಮಾಡ್ತಿದ್ದೀರಿ ಅಂತ. ಆ ರೀತಿಯ ಒಂದು ಆತ್ಮೀಯತೆಯನ್ನು ಅವ್ರು ಇಟ್ಕೊಂಡಿದ್ದಾರೆ. ಆದರೆ ಈ ಸತಿ ಅವರ ಒಂದು ಆತ್ಮೀಯತೆಗೆ ಸ್ಪಂದನ ಮಾಡಲಿಕ್ಕೆ ನಮಗೆ ರಸ್ತೆ ಕಾಮಗಾರಿ ಅಡ್ಡ ಬಂದಿದೆ, ಏನೂ ಮಾಡಲಿಕ್ಕಾಗಲ್ಲ. ಮುಂದಿನ ವರ್ಷ ಮತ್ತೆ ನಾವು ಅದನ್ನು ಮುಂದುವರಿಸುವ ಒಂದು ಪ್ರಯತ್ನವನ್ನು ಮಾಡ್ತೇವೆ.
ಸೊ ಏನು ಇದಿಷ್ಟು ಆ, ಏನು ಹೋಟೆಲ್ ಮಾಲೀಕರ ಮಾತಾಗಿರುವಂಥದ್ದು. ಒಟ್ಟಿನಲ್ಲಿ ಈಗಾಗಲೇ ತರಹೇವಾರಿ ಕೇಕ್ಗಳು ಕೂಡ ಎಲ್ಲರನ್ನ ಆಕರ್ಷಿಸ್ತಾ ಇದ್ದು, ಜನರು ಕೂಡ ಕೇಕ್ಗಳನ್ನ ತೆಗೆದು ಏನು ಖರೀದಿಗೆ ಆ, ಮುಂದಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.